ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪೂಜೆಯ ಫಲವನ್ನು ದುಪ್ಪಟ್ಟು ಪಡಿತಕ್ಕಂಥದ್ದು ಹೇಗೆ? ಒಂದೇ ಪೂಜೆ, ಆದರೆ ಅದರ ಫಲ 2% ಆಗಬೇಕು. ಆ ರೀತಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನ ಹೇಗೆ ಅದನ್ನ ವಿಡಿಯೋದಲ್ಲಿ ತಿಳಿಯೋಣ. ಯಾರು ಭಕ್ತಿ ಆಚರಣೆಯನ್ನು ಮಾಡ್ತೀರಾ, ದೈವಿಕ ಆಚರಣೆಗಳನ್ನು ಮಾಡ್ತೀರಾ, ಪೂಜೆ ಕೈಕರ್ಯಗಳನ್ನು ಮಾಡ್ತೀರಾ, ಭಗವಂತನನ್ನು ನಂಬಿ ನಡೀತಕ್ಕಂಥ ಕಾರ್ಯವನ್ನು ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಅವಶ್ಯವಾಗಿ ಈ ಒಂದು ವಿಚಾರ ನಿಮಗೆ ಸಾಕಾರಿ ಆಗಲಿದೆ. ಯಾರು ಕೂಡ ಹೆಚ್ಚಿಗೆ ಬೇಕು ಅಂತಂದ್ರೆ ಬೇಡ ಅನ್ನಲ್ಲ. ಯಾರು ಭೂಮಿಯಿಂದ ಮುಕ್ತವಾಗಲು ಬಯಸ್ತಾರೆ, ಪುನರಪಿ ಜನನಂ ಪುನರಪಿ ಮರಣಂನಿಂದ ಮುಕ್ತವಾಗಲು ಬಯಸ್ತಾರೆ ಮತ್ತು ಈ ಸೃಷ್ಟಿಯ ನಿಜ ಸತ್ಯವನ್ನು ಅರಿತಿರ್ತಾರೆ, ಅವ್ರು ಮಾತ್ರ ನನಗೆ ಹೆಚ್ಚಿಗೆ ಬೇಕು, ನನಗೆ ಅದನ್ನು ಕೊಡು, ನನಗೆ ಇದನ್ನು ಕೊಡು ಅಂತ ಭಗವಂತನಲ್ಲೂ ಕೇಳೋದಿಲ್ಲ, ಅವರು ಕೂಡ ಪ್ರಯತ್ನವನ್ನೇ ಮಾಡೋದಿಲ್ಲ. ಸಾಕು, ನೀನು ಕೊಟ್ಟಷ್ಟು ಸಾಕು. ದೇಹದ ಪೋಷಣೆಗೆ, ದೇಹದ ರಕ್ಷಣೆಗೆ ಮತ್ತು ದೇಹವನ್ನು ಒಂದು ಪ್ರೊಟೆಕ್ಟ್ ಮಾಡ್ತಕ್ಕಂಥ ವಿಧಾನಕ್ಕೆ ಮನೆ ಏನು ಬೇಕು, ಆಹಾರ ಏನು ಬೇಕು ಮತ್ತು ವಸ್ತ್ರ ಮರ್ಯಾದೆಯನ್ನು ಮುಚ್ಚಲು ವಸ್ತ್ರ ಏನು ಬೇಕು, ಅಷ್ಟು ಕೊಟ್ಟರೆ ನೀನು ಸಾಕು, ಅದಕ್ಕಿಂತ ಮಿಗಿಲಾಗಿ ಏನು ಬೇಕಿಲ್ಲ ಅಂತ ಸುಮ್ಮನೆ ಆಗ್ತಾರೆ. ಈಗ ಇಲ್ಲಿ ಯಾರಿಗೆ ಇನ್ನು ಭೂಮಂಡಲದ ಇಷ್ಟಾರ್ಥಗಳೆಲ್ಲವನ್ನೂ ಕೂಡ ನೆರವೇರಿಸಿಕೊಳ್ತಕ್ಕಂತಹ ಮನಸ್ಥಿತಿ ಇದೆ, ಅದಕ್ಕೆ ನಿಷ್ಠೆಯಿಂದ ನೀವು ಪ್ರಯತ್ನವನ್ನು ಮಾಡ್ತಾ ಇರ್ತೀರಾ, ಅಂಥವರಿಗೆ ಈ ಒಂದು ಜ್ಞಾನ ಲಭ್ಯ ಆಗ್ತಾ ಇದೆ. ಪೂಜೆ ಕೈಂಕರ್ಯಗಳನ್ನು ನೀವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರ ದುಪ್ಪಟ್ಟು ಫಲವನ್ನು ನೀವು ಪಡಿಬೇಕಂದ್ರೆ ಯಾವ ಒಂದು ಪೂಜೆಯನ್ನು ಮಾಡಿದರೆ ಅದರಲ್ಲಿ ಅವಶ್ಯವಾಗಿ ನಿಮ್ಮ ಪ್ರಾರ್ಥನೆ ಏನಾಗಿದೆ ಅದನ್ನು ನಿಮ್ಮ ಸ್ವಕಲ್ಯಾಣಕ್ಕೆ, ನಿಮ್ಮ ಸ್ವಹಿತಕ್ಕೆ ಆಗಿರಲಿ. ಬದಲಿಗೆ ಅನ್ಯರಿಗೆ ಆ ಹಾನಿಯನ್ನು ಉಂಟು ಮಾಡಲು ಅಥವಾ ಅನ್ಯರಿಗಿಂತ ಹೆಚ್ಚಾಗಿ ನಿಮ್ಮನ್ನು ನೀವು ತೋರಿಸ್ಕೊಳ್ಳಲು ಅಥವಾ ಅನ್ಯರಿಗಿಂತ ಹೆಚ್ಚಾಗಿ ಸಂಪಾದನೆಯನ್ನು ಮಾಡಿಕೊಂಡು ನಾನು ಮಾತ್ರ ಶ್ರೇಷ್ಠ ಎಂಬತಕ್ಕಂಥ ಭಾವಕ್ಕೆ ನೀವು ಕಾರ್ಯಗಳನ್ನು ಮಾಡ್ತಿದ್ದಂಥ ಪಕ್ಷದಲ್ಲಿ ಅದರಲ್ಲಿ ತೊಡಕುಗಳು ಇದೆ. ಆ ರೀತಿಯಾಗಿ ಲಭ್ಯ ಆದಂತಹ ಪಕ್ಷದಲ್ಲೂ ಲೆಕ್ಕಾಚಾರಕ್ಕೆ ದಾರಿ ಇರುತ್ತೆ. ಈ ಒಂದು ಕಾರಣಕ್ಕೆ ಇಂಥ ಅಂಶಗಳನ್ನು ನೀವು ಕೈ ಬಿಡ್ತಕ್ಕಂಥದ್ದು ಒಳ್ಳೆಯದು. ಬದಲಿಗೆ ನಿಮ್ಮ ಸ್ವಕಲ್ಯಾಣಕ್ಕೆ, ನಿಮ್ಮ ಸ್ವಹಿತಕ್ಕೆ ಭಗವಂತನನ್ನು ಪ್ರಾರ್ಥನೆ ಮಾಡಿ ನೀವು ನಿಷ್ಠೆಯಿಂದ ಆ ವಿಭಾಗದಲ್ಲಿ ಮುಂದುವರಿದಿದ್ದಂತಹ ಪಕ್ಷದಲ್ಲಿ, ನಿಮ್ಮ ಆ ಇಚ್ಛೆ ಅನುಸಾರವಾಗಿ ಮುಂದುವರಿದಿದ್ದಂತಹ ಪಕ್ಷದಲ್ಲಿ ಅದಕ್ಕೆ ಸಹಕಾರಿಯಾಗ್ತಕ್ಕಂತಹ ಸಕಾರಾತ್ಮಕ ಕಾರ್ಯಗಳನ್ನು ನೀವು ಮಾಡಿದ್ರೆ ನಡೆಯಲ್ಲಿ, ನುಡಿಯಲ್ಲಿ, ಕಾರ್ಯದಲ್ಲಿ, ವಿಚಾರದಲ್ಲಿ ನಿಮ್ಮ ಕಾರ್ಯಗಳೆಲ್ಲವೂ ಕೂಡ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ನೀವು ಪ್ರಯತ್ನವನ್ನ ಏನ್ ಮಾಡಿದ್ರೆ ಆ ಒಂದು ಪ್ರಯತ್ನಕ್ಕಿಂತ ಮಿಗಿಲಾಗಿ ನೀವು ಕೇಳಿದಂಥದ್ದನ್ನು ತಕ್ಷಣದಲ್ಲಿ ಒದಗಿಸೋದಿಲ್ಲ, ನೀವು ಕೇಳಿದಂಥ ಇಷ್ಟಾರ್ಥಗಳು ತಕ್ಷಣದಲ್ಲಿ ಪೂರ್ತಿ ಆಗೋದಿಲ್ಲ, ನೀವು ಕೇಳಿದಂತಹ ಫಲಗಳು ನೀವು ಅಂದುಕೊಂಡಂಥ ಸಮಯದಲ್ಲೇ ನಿಮಗೆ ಲಭ್ಯ ಆಗೋದಿಲ್ಲ. ಬದಲಿಗೆ ನಿಮಗೆ ನಿಷ್ಠೆ ಇದ್ದಂತಹ ಪಕ್ಷದಲ್ಲಿ ನೀವು ಅವಶ್ಯವಾಗಿ ತಾಳ್ಮೆಯಿಂದ ಭಗವಂತನ ಮೇಲೆ ನಂಬಿಕೆ ಇಟ್ಟು ಸಾಕ್ತಕ್ಕಂತಹ ಸಂದರ್ಭದಲ್ಲಿ ತಾಳ್ಮೆಯಿಂದ ಕಾಯ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಯಾವ ರೀತಿಯಾಗಿ ಯಾವ ಒಂದು ಕಾರ್ಯದಲ್ಲಿ ನಿಶ್ಚಿತವಾದಂತಹ ನಂಬಿಕೆಯನ್ನ ಇಟ್ಟು ಆ ದೃಢ ನಿಶ್ಚಯದಿಂದ ನೀವು ಸಾಕ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರ್ತೀರ ಅಂತ ಸಂದರ್ಭಕ್ಕೆ ನೀವು ಒಂದು ಸ್ಪೂನು ಜೇನುತುಪ್ಪ ಬೇಕು ಅಂತ ಭಗವಂತನನ್ನ ಕೇಳಿದಂತಹ ಪಕ್ಷದಲ್ಲಿ, ಇಲ್ಲಪ್ಪ ತಡಿ, ನೀನು ಸ್ವಲ್ಪ ಕಾಯಿ, ನಿನ್ನ ಪುಣ್ಯ ಎಂಬತಕ್ಕಂಥದ್ದು ಹೆಚ್ಚಾಗ್ಲಿ, ನಿನ್ನ ಧಾರ್ಮಿಕ ಕಾರ್ಯ ಎಂಬತಕ್ಕಂಥದ್ದು ಹೆಚ್ಚಾಗ್ಲಿ, ನಿನ್ನ ಒಳಿತು ಎಂಬತಕ್ಕಂಥದ್ದು ಹೆಚ್ಚಾಗ್ಲಿ, ಇದರ ಕಾರಣದಿಂದ ನಿನಗೆ ಒಂದು ಸ್ಪೂನು ನೀನು ಜೇನುತುಪ್ಪ ಕೊಟ್ಟರೆ ಒಂದು ದಿನಕ್ಕೆ ಖಾಲಿ ಮಾಡ್ತೀಯ, ನಾನು ನಿನಗೆ ಒಂದು ಗುಡಿಗೆಯನ್ನು ಎಂಥದ್ದು ಕುಡಿಕೆಯನ್ನು ಕೊಡ್ತೇನೆ, ಒಂದು ದೊಡ್ಡ ಮಡಿಕೆಯನ್ನು ಕೊಡ್ತೇನೆ, ಅದರಲ್ಲಿ ಇರ್ತಕ್ಕಂಥ ಜೇನುತುಪ್ಪವನ್ನು ಕೊಡ್ತೇನೆ, ಅದನ್ನು ನೀನು ಕ್ರಮಶಃ ನಿನ್ನ ಆರೋಗ್ಯಕ್ಕೆ ಅನುಕೂಲವಾಗಿ ನೀನು ಬಳಸ್ಬೋದು ಎಂಬತಕ್ಕಂತಹ ವಿಚಾರದೊಂದಿಗೆ ನಿಮ್ಮಿಂದ ಹೆಚ್ಚು ಧಾರ್ಮಿಕ ಕಾರ್ಯವನ್ನು ಮಾಡಿಸಲು ಪ್ರಯತ್ನ ಪಡ್ತಾರೆ, ಪೂಜೆ ಕೈಂಕರ್ಯಗಳನ್ನು ಮಾಡಿಸಲು ಪ್ರಯತ್ನ ಪಡ್ತಾರೆ. ತಪ್ಪು ಮಾಡಲಿಕ್ಕೆ ಹೋದಂಥ ಪಕ್ಷದಲ್ಲಿ ಅಲ್ಲಿ ನಿಮಗೆ ನೋವಾಗಬೇಕು, ಬಾಧೆ ಆಗಬೇಕು, ನಿಮಗೆ ಸೋಲಾಗಬೇಕು. ಆ ರೀತಿಯಾಗಿ ಮಾಡಿ ಅಲ್ಲಿಂದ ಹೊಡ್ಸಿ ಬಡಿಸಿ ಅಥವಾ ಏನಾರು ಒಂದು ವಯಸ್ಸು ಏನಾರು ಒಂದು ನಿಮಗೆ ತೊಂದರೆಯನ್ನು ಕೊಟ್ಟು ಅಲ್ಲಿಂದ ಈ ಕಡೆ ಬಾ ಅಂತ ಕಾರ್ಯವನ್ನು ನೀನು ಮಾಡಬೇಡ ಅಂತ ಹೇಳ್ಕೊಂಡು ಬಂದು ಕೂರಿಸಿ ಮತ್ತೆ ನಿಮ್ಮಿಂದ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿಸಿ, ಆ ಸಕಾರಾತ್ಮಕ ಕಾರ್ಯಗಳು ಯಾವಾಗ ಪುಣ್ಯದ ರೂಪದಲ್ಲಿ ಫಲದ ರೂಪದಲ್ಲಿ ದಿನದಿಂದ ದಿನಕ್ಕೆ ಹನಿ ಹನಿಗೂಡಿದ್ರೆ ಹಳ್ಳ, ತೆನೆ ತೆನೆಗೂಡಿದ್ರೆ ಬಳ್ಳ ಎನ್ನುವಂತೆ ಸಂಗ್ರಹವಾಗ್ತಾ ಆಗ್ತಾ ಆಗ್ತಾ ಹೋಗುತ್ತೆ. ಆ ಸಂದರ್ಭಕ್ಕೆ ಯೋಗ್ಯ ಸ್ಥಿತಿ ಬಂದಾಗ ನೀವು ಮಾಡಿದಂಥ ಪೂಜೆಯ ಪುಣ್ಯದ ಫಲ ನಿಮಗೆ ಲಭ್ಯ ಆಗ್ತಕ್ಕಂತಹ ಸ್ಥಿತಿಯನ್ನ ಸಮಗ್ರವಾಗಿ ಯೋಜಿತ ರೂಪದಲ್ಲಿ ರಚನೆ ಮಾಡಿ ಆ ಒಂದು ಜೀವಕ್ಕೆ ಕೊಡ್ತಾರೆ. ಆ ಮನುಷ್ಯನಿಗೆ ತನ್ನ ಇಷ್ಟಾರ್ಥ ಅಲ್ಪ ಕೇಳಿದು ದೊಡ್ಡ ಪ್ರಮಾಣದಲ್ಲಿ ಲಭ್ಯ ಆಗತ್ತೆ. ದುಪ್ಪಟ್ಟು ಪಡ್ತಕ್ಕಂಥ ವಿಧಾನಕ್ಕೆ ಅವಶ್ಯವಾಗಿ ನೀವು ಸಾತ್ವಿಕ ಸಕಾರಾತ್ಮಕ ಪೂಜೆ ಕೈಂಕರ್ಯಗಳನ್ನು ನೀವು ಮಾಡಿ ಆ ಒಂದು ನೆಲೆಯಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮುಂದುವರಿತಕ್ಕಂಥ ಕಾರ್ಯವನ್ನು ಮಾಡಿ. ಯಾವಾಗ ಈ ಪ್ರಾಮಾಣಿಕತೆ ಎಂತಕ್ಕಂಥದ್ದು ನಿರಂತರವಾಗುತ್ತೆ, ನೀವು ಬ್ಯಾಂಕಲ್ಲಿ ಒಂದೊಂದೇ ರೂಪಾಯಿ ಅಥವಾ ಎಷ್ಟೆಷ್ಟು ಹಣನ ಡೆಪಾಸಿಟ್ ಮಾಡಿ ಒಂದು ವರ್ಷ ಅನ್ನೋದ್ರೊಳಗಡೆ ಅದು ಹೇಗೆ ಸಂಗ್ರಹವಾಗುತ್ತೆ, ಲಕ್ಷ ಆಗುತ್ತೆ, ಅದಕ್ಕಿಂತ ಹೆಚ್ಚಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಪುಣ್ಯ ಹೆಚ್ಚಾಗಿ ಹೆಚ್ಚಾಗಿ ನೀವು ಬಯಸದಂತಹ, ನಿಮ್ಮ ಜೀವನದಲ್ಲಿ ಆಲೋಚನೆಯನ್ನು ಮಾಡಿದಂತಹ ಆ ಪುಣ್ಯದ ಫಲದ ಬಗ್ಗೆ ಎಂದೂ ಕೂಡ ಸ್ವಪ್ನದಲ್ಲೂ ಕೂಡ ಥಿಂಕ್ ಮಾಡದಿರ್ತಕ್ಕಂತಹ ಅಂಥ ಅಗಾಧವಾದಂತಹ ಫಲ ನಿಮಗೆ ಅಲ್ಪ ಕಾಲದಲ್ಲಿ ಲಭ್ಯವಾಗಲಿಕ್ಕೆ ಕಾರಣ ಆಗುತ್ತೆ. ಈ ರೀತಿಯಾಗಿ ಯಾವ ಒಂದು ಪೂಜೆಯನ್ನು ಮಾಡ್ತೀರಾ ಅದರಲ್ಲಿ ನಿಷ್ಠತೆಯನ್ನು ನೀವು ಮುಂದುವರಿಸಿದ್ರೆ ಆ ಭಗವಂತನ ಮೇಲಿನ ನಂಬಿಕೆ ಮತ್ತು ಪೂಜೆ ಆಚರಣೆಗಳೇನಿದೆ ಅದನ್ನು ಕ್ರಮಬದ್ಧವಾಗಿ ಯಾವುದೇ ಕೊರತೆ ಆಗದಂತೆ ಮುಂದುವರಿಸಿದಂತಹ ಪಕ್ಷದಲ್ಲಿ ಆ ಪೂಜೆಯ ಫಲ ಎರಡು ಪ್ರಮಾಣದಲ್ಲಿ ಲಭ್ಯವಾಗುತ್ತೆ. ಯಾವಾಗ ನಂಬಿಕೆಗೆ ಕೊರತೆ ಆಗುತ್ತೆ, ಪೂಜೆಯಲ್ಲಿ ಕೊರತೆ ಆಗುತ್ತೆ, ಪೂಜೆ ಮಾಡಿಬಿಡೋದು, ಬೇಡದ ಅನ್ಯಾಯದ ಕಾರ್ಯಗಳನ್ನು ಮಾಡೋದು, ಅಧರ್ಮದ ಕಾರ್ಯಗಳನ್ನು ಮಾಡೋದು, ತಪ್ಪುಗಳನ್ನು ಮಾಡೋದು, ಅನಿಷ್ಟ ಕಾರ್ಯಗಳನ್ನು ಮಾಡೋದು. ಇದು ಮಾಡೋದ್ರಿಂದ ಏನಾಗುತ್ತೆ, ನೀವು ಪೂಜೆ ಮಾಡಿದ ಪುಣ್ಯನೂ ಸಿಗೋದಿಲ್ಲ, ಅದರಲ್ಲಿ ಎರಡು ಪಟ್ಟು ಫಲನೂ ಕೂಡ ಸಿಗೋದಿಲ್ಲ. ಅದರಿಂದಾಗಿ ನಂಬಿಕೆಯನ್ನಿಟ್ಟು ಒಳ್ಳೆ ಆಚರಣೆಗಳನ್ನು ನೀವು ಮಾಡ್ತಿದ್ದಂಥ ಪಕ್ಷದಲ್ಲಿ ನೀವು ಕೇಳ್ತಕ್ಕಂಥದ್ದು ಸ್ವಲ್ಪ ಆದರೆ ಅದನ್ನ ಎರಡು ಪ್ರಮಾಣದ ಪಟ್ಟಿನಲ್ಲಿ ಅದಕ್ಕೂ ಹೆಚ್ಚಿನ ಮಟ್ಟದಲ್ಲಿ ಪುಣ್ಯ ಅಥವಾ ಶುಭವನ್ನ ನೀವು ಬಯಸಿದಂಥ ಇಷ್ಟಾರ್ಥಗಳನ್ನು ಭಗವಂತ ಅವಶ್ಯವಾಗಿ ನೆರವೇರಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದು ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಆತ್ಮದ ಸಮಸ್ಯೆ 10 ವರ್ಷ, 20 ವರ್ಷ, 31, 40 ಎಷ್ಟು ವರ್ಷದ ಸಮಸ್ಯೆಗಳಾಗಿದ್ರೆ ಸರಿ, ದುಷ್ಟ ಆತ್ಮಗಳಷ್ಟೇ, ಅವುಗಳಿಗೆ ಶಕ್ತಿ ಭಿನ್ನವಾಗಿರುತ್ತೆ. ಇಲ್ಲ ಅಂತಂದ ಪಕ್ಷದಲ್ಲಿ ಅದಕ್ಕೆ ಕರ್ಮಫಲವು ಕೂಡ ವಿರುದ್ಧವಾಗಿ ಕಾರ್ಯವನ್ನು ಮಾಡುತ್ತೆ. ಅದರಿಂದಾಗಿ ಚಿಂತೆಯನ್ನು ಮಾಡಬೇಡಿ. ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಧೂಪದ ಪೌಡರ್ ಏನಿದೆ ಅದನ್ನು ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆ ಹರಡ್ತಕ್ಕಂಥ ಕಾರ್ಯದಲ್ಲಿ ಕಿಟಕಿ ಬಾಗಿಲುಗಳನ್ನು ತೆಗೀರಿ, ವಾಯುತತ್ವದಲ್ಲಿ ಇರ್ತವೆ. ಈ ಒಂದು ಸಕಾರಾತ್ಮಕ ಶಕ್ತಿ ವಾಯುತತ್ವದಲ್ಲಿ ಸೇರ್ಪಡೆ ಆಗೋದ್ರಿಂದ ಅನಕಾರಾತ್ಮಕ ಶಕ್ತಿಯನ್ನು ಕೂಡ ಹೊರಗೆ ಓಡಿಸ್ತಕ್ಕಂಥದ್ದು ಅಥವಾ ಶಿಕ್ಷಿಸ್ತಕ್ಕಂಥ ಇಂಥ ಕಾರ್ಯಗಳೆಲ್ಲ ಕೂಡ ನಡೆಯುತ್ತೆ.
ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೋಸ್ಕರ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ. ಹಾಗೆ ಸ್ನಾನದ ನಂತರ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲು ಮತ್ತು ತಲೆಗೆ ಹಚ್ಚತಕ್ಕಂಥ ಆಯಿಲ್ ಆಗಿದೆ. ಸ್ನಾನಕ್ಕೆ ಮುಂಚೆ ಕೂಡ ಬೇಕಾದರೂ ತಲೆಗೆ ಹಚ್ಚಬಹುದು. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳು ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ, ಸಮಸ್ಯೆಗಳನ್ನು ನೀವು ಹೇಳ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಪಡೆಯಲಿಕ್ಕೆ ಅವಕಾಶ ಇರುತ್ತೆ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಹಾಕಿ. ಈ ಯೋಗ್ಯ ವಿಚಾರಗಳು ಅಂತ ನಿಮ್ಗೆ ಅನ್ಸಿದ್ರೆ, ಸ್ವಕಾರ್ಯ ಸ್ವಾಮಿ ಕಾರ್ಯ ಅಂತ ನಿಮ್ಗೆರಡು ಅಂತ ಅನಿಸ್ತಾ ಇದ್ರೆ, ಲೋಕದಲ್ಲಿ ಇರ್ತಕ್ಕಂಥವರೆಲ್ಲರೂ ಕೂಡ ಭಗವಂತನ ಸಂತಾನ ಅಂತ ನಿಮ್ಗೆ ಅನ್ಸಿದ್ರೆ, ಈ ಜ್ಞಾನದಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ವಿಡಿಯೋಗಳನ್ನು ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.